ಓಂ ವಶೀಕರಣಾಯ ನಮಃ, ಓಂ ಹೆಂಡ್ರಿ ಬಿಟ್ಟವ್ರ ನಮಃ, ಓಂ ಓಡಿ ಹೋದವ್ರ ನಮಃ.
ತಿರುಗಾಡಿ ಬಂದವ್ರೆ ನಮಃ. ಓಂ ಅದು ಇದು ತಿರುಗಾಡವ್ರೆ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಬಾ.
ಸ್ವಾಮಿಗಳು ನಮಸ್ಕಾರ ರೀ.
ಬಾ ಭಕ್ತ ಬಾ.
ನೀವು ಏನೋ ವಶೀಕರಣ ಇದು ಮಾಡೋದು?
ಹೌದ್ ತಮ್ಮ, ವಶೀಕರಣ ಸ್ವಾಮಿಗಳು ನಾವು.
ಅವ್ರ ಇವ್ರನ್ನ ಒಂದು ಮಾಡೋದು,
ಓಡಿ ಹೋದವ್ರನ್ನ ಅಗಲ್ ಮಾಡೋದು, ಮತ್ತ ಗಂಡನ ಜಾಡ್ರಿ ಅಂದ್ರ ಅದ್ರ ಬ್ಯಾರೆ ಮಾಡೋದು, ಮತ್ತ ಹಿಂಗೆಲ್ಲ ಮಾಡ್ತಮ್ಮ.
ಹಾಂ ರೀ. ಹಾಂ, ಇಂಥವೆಲ್ಲ ಮಾಡತ್ತೀರತ್ರಿ.
ಇಂತ ಅಣ್ಣ ತಮ್ಮ ಜಗಳ ಹತ್ತಾರ, ಅದ್ರ ಬ್ಯಾರೆ ಮ್ಯಾಗ ಕೊಡಂಗ್ ಮಾಡ್ತೀವಿ.
ಹಾಂ ರೀ.
ಮತ್ತ ಹಿಂಗ ಅವ್ವ ಅಪ್ಪ ಅದು ನೋಡಂಗಿಲ್ಲ ಮಕ್ಳ, ಅದ್ರ ನೋಡೋದಂಗ ಮಾಡ್ಬಿಡ್ತೀವಿ.
ಹಾಂ ರೀ. ಓ ಹೋ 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 ಹೋ.
ಹಿಂಗೆಲ್ಲ ನಮ್ಮಲ್ಲಿ ಅಗದಿ ವ್ಯವಸ್ಥೆ ಏನತ್ಲೆ ಅಗದಿ ಚಲೋ ಮಾಡಿಕೊಡ್ತೀವಿ.
ಅದ ಊರಾಗ ಬಂದೀನ್ರಿ, ಹಿಂಗ್ ಬಂದಾರು, ಹಿಂಗ ಸಾಲಿ ಮನ್ಯಾಗ ಕೂತಾರು, ಸ್ವಾಮಿಗಳು ಹೋಗಿ ಬರೋ ಅಂತಂದ್ರು ರೀ.
ಹೌದೌದು.
ಅದಕ್ಕ ಮತ್ತೆ ಭೇಟಿಯಾಗಿ ಹೋಗ್ಬೇಕಂತ ಹೇಳಿ ಬನ್ನಿ.
ಬರೋಬ್ಬರ ತಮ್ಮ, ನಾವು ಏಳು ಏಳೆಂಟು ಊರಿಗೆ ನಾವು ಪರಿಚಿತ ಅದೀವಿ ಇಲ್ಲಿ.
ಬಟ್ ಇಂಥವು ಮುರ್ಕೋತದ್ರಿ.
ಒಟ್ಟ ಎಲ್ಲ ಕಲಾಸ್ ಕುಲ್ಲಾನ. ಆ ತಮ್ಮ ನೀ ಬಂದದಿ, ಅದು ನಿಂದ ಏನೈತನ ಹರಿದೈತೋ ಕೂಡ್ಸುದೈತೋ ಏನ್ ಬಿಡಿಸೋದೈತೋ?
ನಂದ ಒಂದ್ ದಗದ ಆಗೈತ್ರಿ.
ಏನೈತಿ?
ಮನ್ಯಾಗ ಒಟ್ಟು ಹಾದ್ನಿ ಅಂದ್ರ ಹ್ಯಾಂತಿ ಕಿರಿಕಿರಿ ಒಟ್ಟು ಸಾಕಾಗೈತ್ರಿ. ಯಾಕೆ ಹಾದ್ನಿ ಅನ್ನಂಗ ಆಗೈತಿ ಮನೆಗೆ. ವಾಡ್ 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 ಒದರ್ಲಾಕತ್ತಾಳು. ಬಾಯ್ ಹೋಗಂತದೊಂದು ಟ್ಯಾಂಡ್ರ ಮಾಡಿ ಕೊಡ್ರಲೆ.
ಆ.
ನನ್ನ ಹ್ಯಾಂತಿ ಬಾಯ್ ಹೋಗಂತದೊಂದು ಟ್ಯಾಂಡ್ರ ಮಾಡಿ ಕೊಡ್ರನಿ.
ಏನಂದೆ?
ನಾನು ಹ್ಯಾಂತಿ ಬಾಯ್ ಹೋಗಂತದೊಂದು ಟ್ಯಾಂಡ್ರ ಮಾಡಿ ಕೊಡ್ರನಿ.
ಓ.
ಹ್ಯಾಂತಿ ಬಾಯ್ ಹೋಗಂತದ್ ಏನ್ರ ಮಾಡಿ ಕೊಡ್ರಲೆ.
ತಮ್ಮ ಒಂದರ ಒತ್ಲೆ ಹೇಳು, ಕೇಳಿಸೋ ಒತ್ಲೆ ಹೇಳುವಂಟ.
ಏ ಪುಣ್ಯಾತ್ಮ, ಎಟ್ ಹೊಯ್ಕೊಳತ್ ನಿನಗ? ನನ್ನ ಹೆಂಡತಿ ಬಾಯ್ ಹೋಗಂತದ್ ಏನ್ರ ಮಾಡಿ ಕೊಡತ್ ಹೊಯ್ಕೊಳತ್ತೀನಿ, ಮತ್ ಯಾ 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 ಮಾಡ್ತಿಲ್ಲ.
ಒತ್ಲೆ ಹೇಳು, ಒತ್ಲೆ ಒತ್ಲೆ.
ಏ ನಿನ್ನ ಎಟ್ ಹೊಯ್ಕೊಳದು ಮರ ನಿನ್ ಮುಂದೆ.
ನಾ ಹೆಂಗ ಈಗ ಮಾಡಿ ನೋಡ.
ಹಾ.
ನೀನು ಆದ್ರೂನು ನಿನ್ನ ಮನ್ಯಾಗ ಹ್ಯಾಂಗ್ ಹ್ಯಾಂಗ್ ಚೀರ್ತಾಳು ಜಾಡು ಮಾಡ್ತಾಳು, ನನ್ನಂಗ ನೀ ಸುಮ್ಮಿದ್ ಬಿಡು.
ಹಾ. ಹಾ ರೀ. ಅಂತ
ಒಟ್ಟು ಅಗದಿ ಎಲ್ಲ ಅಗದಿ ಸುದ್ದಾಗಿ ಬಿಡ್ತೈತಿ.
ನೈಟ್ ನೋಡ್ರಿ.
ನಡೀತಿ.
ನೈಟ್.
ಏ ತಮ್ಮ ಕೊಂಡ್ರ ಕೊಂಡ್ರ ನನ್ನ ಪುಕಟ್ ಸಂತರ ಸ್ವಾಮಿ ಮಾಡಿದೇನು?
ಯಾಕ್ರಿ?
ದಕ್ಷಿಣ.
ಇಪ್ಪ ಯಾನ್ರಿ ಯಾನ್ರಿ, ನಾ ಏನ್ ರೊಕ್ಕ ಪಕ್ಕ ತಂದಿಲ್ರಿ.
ಹ್ಮ್.
ಒಂದ್ ಆರ್ ಎಮ್ ಡಿ ಐತಿ, ಸುಮ್ ಬಾಯ ಹಾಕೊಂಡ್ ಸುಮ್ ಕೂತ್ ಬಿಡ್ರಿ.
ತಾ ಮರ ಅದನ್ನ ತಾ ಹರಿಯಾಣದವ ಯಾವ ಗಿರೇಕಿನಿಲ್ಲ ಯಾವ ಇಲ್ಲ ಸುಮ್ ಕೂತಾನಿ.
ಹಾ ಹಾ.
ಇದನ್ರೆ ಒಂದ್
ಒಕ್ಕೋರಿ ಒಕ್ಕೋರಿ.
ಮಾಡ್ತೀವಿ ಒಕ್ಕೊಂಡು ಸುಮ್ ಕೊಡ್ತಾನು. ಮತ್ತ ಅದ ಮಾಡ್ಲ.
ಹರಿದು ಒಕ್ಕೋರಿ. ಯಾನ್ರಿ?
ಯಾವ ನಿನ್ನ ಗಿರಾಕಿ ಇದ್ದಾರ ಯಾವ ಓಡಿದು ಹಾದು ಇದ್ದಾರ ಹಚ್ಕೊಡು.
ಏ ಒಟ್ಟ ಗಾಡಿ ತೊಗೊಂಬರ್ತೇನ್ರಿ ನಾ, ಟೆಂಪೋ ಮಾಡ್ಕೊಂಡು.
ಹ್ಮ್. ಹಾ ಹಾ.
ನಿಮ್ಮತ್ತ ಸ್ವಾಮಿ ಸಿಗ್ತಾನ ನಮ್ಮ ಊರಾಗ.